ವಿಕ್ಟೊರಿಯಾ ಆಸ್ಪತ್ರೆಯಲ್ಲಿ ನಿತ್ಯ ಅನ್ನದಾಸೋಹ. ನಿತ್ಯ ಜನಸೇವಾ ಟ್ರಸ್ಟ್ ಹಾಗೂ ಒಲಿಂಪಿಕ್ಸ್ ಗ್ರೂಪ್ ಹಾಸ್ಪಿಟಲ್ಸ್ ಹಾಗೂ ಜೆಕೆ ನ್ಯೂಸ್ ಕನ್ನಡ ಮತ್ತು ಟುಡೇ ಕನ್ನಡ ಸಹಯೋಗದೊಂದಿಗೆ ಹಸಿದವರಿಗೆ ಅನ್ನ, ರೋಗಿಗಳಿಗೆ ಉಚಿತ ದಾಸೋಹ ಕಾರ್ಯಕ್ರಮಕ್ಕೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಾಲನೆ ನೀಡಲಾಯಿತು. ನಿತ್ಯ ಆರೋಗ್ಯ ಜನಸೇವಾ ಟ್ರಸ್ಟ್ ಈ ಯೋಜನೆಯಡಿ ಎಲ್ಲಾ ರೋಗಿಗಳು ಹಾಗೂ ಅವರ ಅಟೆಂಡರ್ಗಳಿಗೆ ಉಚಿತ ಅನ್ನದಾಸೋಹ ನೀಡಲಾಗುತ್ತದೆ. ಬಿಪಿಎಲ್ ವರ್ಗದ ಎಲ್ಲಾ ರೋಗಿಗಳಿಗೆ ಉಚಿತ ಚಿಕಿತ್ಸೆ ನೀಡಲಾಗುತ್ತದೆ. ಬಿಪಿಎಲ್ ಕಾರ್ಡ್ ಇಲ್ಲದವರಿಗೆ ಒಲಿಂಪಸ್ ಹೆಲ್ತ್ ಕಾರ್ಡ್ ನೀಡಲಾಗುತ್ತದೆ. ಈ ಕಾರ್ಡ್ ಹೊಂದಿದ್ದರೆ ರೋಗಿಗಳು ಔಷಧಿ ಮತ್ತು ಪರಿಶೋಧನೆಗಳ ಶುಲ್ಕವನ್ನ ಮಾತ್ರ ಪಾವತಿಸಬೇಕು. ಉಳಿದ ಎಲ್ಲಾ ಚಿಕಿತ್ಸಾ ವೆಚ್ಚಗಳನ್ನು ಟ್ರಸ್ಟ್ ಉಚಿತವಾಗಿ ವಹಿಸುತ್ತದೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್, ಮಮತಾ ದೇವರಾಜ್, ನಟ ನಿರ್ಮಾಪಕ ಗಣಸಿ ಸದಾನಂದ ಸ್ವಾಮಿ, ಡಾಕ್ಟರ್ ಈಶ್ವರ್ ಎಸ್ ರಾಯುಡು, ರಾಷ್ಟ್ರೀಯ ಮಹಿಳಾ ಸಂಸ್ಥಾಪಕರು ಜಯಂತಿ ಗೌಡ್ರು, ನಟ ನಿರ್ದೇಶಕ ಲವ್ ಗುರು ಸುಮಂತ್, ಚಂದ್ರು, ಜೆವಿಆರ್ ಶಿವು, ಕರ್ನಾಟಕ ಕ್ರೈಸ್ತ ಅಭಿವೃದ್ಧಿ ನಿಗಮ ಮಂಡಳಿ ನಿರ್ದೇಶಕರು ಕರ್ನಾಟಕ ಟಿವಿ ಅಸ್ಲಾಂ, ಜೆಕೆ ಕನ್ನಡ ನ್ಯೂಸ್ ವರದಿಗಾರ ಮುಬಾರಕ್, ರಕ್ಷಿತ್ ನಾಗರಾಜ್, MD Hussain, Sony Aslam, Zameer Pasha, Olympus group of hospital ಸಂಸ್ಥಾಪಕರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದು, ನೂರಾರು ರೋಗಿಗಳಿಗೆ ಹಣ್ಣು ಮತ್ತು ಅನ್ನದಾಸೋಹ ನೀಡಲಾಯಿತು.
Okay sir.
ನಿತ್ಯ ಜನಸೇವಾ ಟ್ರಸ್ಟ್ನವರು ಇವತ್ತೇನು ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆ ಅಲ್ಲಿ ಒಂದು ಶುರು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಇಲ್ಲಿ ಬರ್ತಕ್ಕಂಥ ಜನರಿಗೆ, ಅಂದ್ರೆ ಅನೇಕ ರೋಗಿಗಳೆಲ್ಲ ಬರ್ತಾರೆ, ಜೊತೆಯಲ್ಲಿ ಅವ್ರ ಕುಟುಂಬದವರೆಲ್ಲ ಮತ್ತು ಅವರ ಸ್ನೇಹಿತರೆಲ್ಲ ಬರ್ತಾರೆ. ಅವ್ರಿಗೆ ಉಚಿತವಾಗಿ ಒಂದು ಊಟದ ವ್ಯವಸ್ಥೆಯನ್ನ ಮಾಡಿಸಿ, ಅವರಿಗೆ ಇಲ್ಲಿ ಅನೇಕ ಬಹಳಷ್ಟು ಜನ ಬಡವರು ಬರ್ತಾರೆ, ಬೇರೆ ಬೇರೆ ಬಹಳ ದೂರದಿಂದ ಬರ್ತಾರೆ. ಅವರಿಗೆ ಒಂದ್ ಹೊತ್ತು ಊಟ ಸಿಕ್ಕಿದ್ರೆ ಬಹಳಷ್ಟು ಅವ್ರಿಗೆ ಒಂದು ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಏನು ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ದಾರೆ ದ್ವಿತೀಯ ಟ್ರಸ್ಟ್ನವರು, ಅವರಿಗೆ ನನ್ನ ಅಭಿನಂದನೆಗಳು. ಇಲ್ಲಿ ಸುಮಾರು 200ರಿಂದ 250 ಜನರಿಗೆ ದಿನನಿತ್ಯ ಇಲ್ಲಿ ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಮತ್ತು ಅದ್ರ ಮುಖಾಂತರ ಒಳ್ಳೆಯ ಒಂದು ಜನಸೇವೆ ಕಾರ್ಯಕ್ರಮ ಇದು, ಖಂಡಿತವಾಗಿ ಪುಣ್ಯದ ಕೆಲಸ. ಇದಕ್ಕೆ ನಾನು ಅವರಿಗೆ ಅಭಿನಂದನೆ. ಮತ್ತು ಇದೇ ರೀತಿಯವರು ಇದನ್ನ ದಿನನಿತ್ಯ ಅದನ್ನ ಸರಬರಾಜು ಆಗ್ಬೇಕು ಮತ್ತು ಗುಣಮಟ್ಟವನ್ನು ಕೂಡ ನೋಡ್ಕೊಳ್ಬೇಕು. ಯಾಕಂದ್ರೆ ನಾವು ಉಚಿತವಾಗಿ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಏನೇನೋ ಕೊಡ್ಬೇಕು ಅಂತ ಇರೋದಿಲ್ಲ. ಅದರಲ್ಲಿ ಸ್ವಲ್ಪ ಒಳ್ಳೆಯ ಸ್ವಚ್ಛವಾಗಿರ್ತಕ್ಕಂಥ ಮತ್ತು ಪೌಷ್ಟಿಕ ಒಂದು ಆಹಾರ ನೀಡ್ತಕ್ಕಂಥದ್ದು ಕೂಡ ಅವರು ಜವಾಬ್ದಾರಿ ವಹಿಸ್ಕೊಳ್ಬೇಕು ಅಂತ ನಾವು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಜನರಿಗೆ ಇದರಿಂದ ಖಂಡಿತವಾಗಿ, ಯಾಕಂದ್ರೆ ತುಂಬಾ ಜನ ದೂರ ದೂರ ಬರ್ತಾರೆ, ಅವ್ರಿಗೆ ಒಂದೊಂದ್ಸಲ ಊಟನೇ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಕಷ್ಟ ಬಂದಿರ್ತಾರೆ, ಯಾವ್ದೊಬ್ರು ರೋಗಿಗಳು ನೋಡ್ಕೊಳಕ್ ಬಂದಿರ್ತಾರೆ. ಅಂತ ಸಮಯದಲ್ಲಿ ಅವ್ರಿಗೆ ಇಂಥ ಒಂದು ಸೇವೆ ಸಿಕ್ಕಿದ್ರೆ ಇವಾಗ್ಲೂ ಅವ್ರಿಗೆ ಬಹಳ ಒಳ್ಳೆಯ ಕೆಲಸ ಮಾಡಿದಂಗೆ. ನನ್ನ ಅಭಿನಂದನೆಗಳು ಮತ್ತೊಮ್ಮೆ ಸಲ್ಲಿಸಿ.
ನಮಸ್ಕಾರ.
ಪುಣ್ಯದ ಕಾರ್ಯಕ್ರಮ ಅಂತ ಹೇಳ್ಬೋದು. ಪ್ರತಿನಿತ್ಯ ಅನ್ನದಾನ ಮಾಡೋದು ಇಂಥದ್ದೆಲ್ಲ ಸಾಕಷ್ಟು ಜನ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ವಾಸವಿ ಟ್ರಸ್ಟ್ ಆಗ್ಲಿ, ಸಾಕಷ್ಟು ಜನ ಇದೆ, ಇಸ್ಕಾನ್ ಅವರು ಅನ್ನದಾನ. ಅದೇ ರೀತಿ ನೀವು ಇವತ್ತು ಮಾಡ್ತಾ ಇದ್ದೀರಾ ಜ್ಯೋತಿ ಅಂತ ಹೇಳಿ ಒಂದು ಗ್ರೂಪ್ ಆಫ್ ಯೂನಿಟ್, ಅದು ನಂಗೆ ತುಂಬಾ ಖುಷಿ ಆಗಿದೆ. ಇದೇ ಬದಲಾವಣೆ ಬೇಕಾಗಿತ್ತು. ಯುವಕರು ಮುಂದೆ ಬರಬೇಕು, ಯುವಕರು ಇಂಥದ್ದೆಲ್ಲ ಇನ್ವಾಲ್ವ್ ಆಗ್ಬೇಕಾಗುತ್ತೆ. ಸೊ ಎಲ್ಲ ಸರ್ಕಾರದ ಮೇಲೆ ಒತ್ತಡ ಅಲ್ಲ, ನಮ್ಮ ಒಂದು ಕೊಡುಗೆ ಸಮಾಜಕ್ಕೆ ಏನು ಅಂತ ಹುಡುಗರು ಇವತ್ತು ಬಂದು ಇಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ ಅಂತ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ಪ್ರತಿನಿತ್ಯ ರೋಗಿಗಳಿಗೆ ಅನುಕೂಲ ಇದೆ, ಊಟದ ಅನುಕೂಲ ಇದೆ. ಜೊತೆಲಿ ಬಂದವರು ಎಷ್ಟು ಪ್ಯಾನಿಕ್ ಆಗಿರ್ತಾರೆ, ನೋವಲ್ಲಿರ್ತಾರೆ, ಊಟ ಮಾಡಿ ಅಂತ ಹೇಳೋರು ಇರಲ್ಲ. ಅಂತವ್ರು ನೀವು ಅನ್ನದಾನ ಮಾಡ್ತಾ ಇರ್ತಾರೆ, ತುಂಬಾನೇ ಅಪ್ರಿಷಿಯೇಟಬಲ್ ಅಂತ ಹೇಳ್ತೀನಿ. ಸರ್ ಜೊತೆಯಲ್ಲಿದ್ದಾರೆ. ಹೆಲ್ತ್ ಮಿನಿಸ್ಟರ್ ಆಗಿ ಅವ್ರು ಸಾಕಷ್ಟು ನಮ್ಮ ಹಾಸ್ಪಿಟಲ್ಗೆ ಕೊಡುಗೆ ಅವ್ರದ್ದೇ ಆದಂತ. ಇವತ್ತು ಇಷ್ಟು ಫುಟ್ಬಾಲ್ ಇದೆ ಅಂತ ಹೇಳಿದ್ರೆ, ನಮ್ಮ ಲಾಸ್ಟ್ ಗವರ್ಮೆಂಟ್ ಅಲ್ಲಿ ಸಿದ್ದರಾಮಯ್ಯ ಅವರು ಇದ್ದಾಗ ಅವರು ಸಾಕಷ್ಟು ಇನ್ಸ್ಟ್ರೂಮೆಂಟ್ಸ್, ವೆರಿ ಎಕ್ಸ್ಪೆನ್ಸಿವ್ ಎಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. ಅದಾದ್ಮೇಲೆ ಇವತ್ತು ಇಷ್ಟು ಫುಟ್ಬಾಲ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಬಡವರಿಗೆ ರೀಚ್ ಆಗೋದು ತುಂಬಾ ಗೌರ್ಮೆಂಟ್ ಮುಖಾಂತರ ಸಾಕಷ್ಟು ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡ್ತಾ ಇದೆ. ನೀವೆಲ್ಲರೂ ಮಾಡ್ತಾ ಇದ್ದೀರ ಅಂತ ತುಂಬಾ ಖುಷಿ ಆಗುತ್ತೆ. Thank you.
ಹೇಗೆ ಅನ್ನದಾನ ನಡೀತಾ ಇದೆ?
ಖಂಡಿತವಾಗ್ಲೂ ನಾವು ಏನ್ ಇವತ್ತು ಒಂದು ಹಸಿದವರ ಹೊಟ್ಟೆಯನ್ನ ತುಂಬಿಸುವಂತ ಒಂದು ಕೆಲಸ ಮಹಾದಾನ ಅಂತ ಹೇಳ್ಬೇಕು. ದಾನ ದಾನಕ್ಕಿಂತ ಮಹಾದಾನ. ಯಾವ್ದನ್ನು ನಾವು ಸಾಕು ಅಂತ ಹೇಳಕ್ಕಾಗಲ್ಲ. ಒಂದು ಹೊಟ್ಟೆ ತುಂಬಿದಾಗ ಮಾತ್ರ ಸಾಕು ಅಂತ ಹೇಳೋದು ಒಂದು ಊಟ ಅಂತ ಒಂದು ವ್ಯವಸ್ಥೆಯನ್ನ ನಮ್ಮ ರಕ್ಷಿತ್ ಸರ್ ಅವರ ಒಂದು ನೇತೃತ್ವದಲ್ಲಿ ತುಂಬಾ ಅದ್ದೂರಿಯಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಸಾಕಷ್ಟು ಪೇಷಂಟ್ಗಳಿಗೆ ಊಟ ಸಿಗುತ್ತೆ, ಬಟ್ ಪೇಷಂಟ್ ಜೊತೆಯಲ್ಲಿ ಬಂದಂತ ಪೇರೆಂಟ್ಸ್ಗೆ ಊಟ ಸಿಗಲ್ಲ. ಅವರು ಒಂದು ತುತ್ತು ಊಟಕ್ಕೋಸ್ಕರ ತುಂಬಾ ಕಷ್ಟ ಬೀಳ್ತಾ ಇರ್ತಾರೆ. ಒಂದು ತುತ್ತು ಊಟ ಸಿಕ್ಕಾಗ ಅವ್ರಿಗೆಲ್ಲ ಒಂದು ತೃಪ್ತಿ ಸಿಕ್ಕ ಅಂತ ಒಂದು ವ್ಯವಸ್ಥೆ ಆಗತ್ತೆ. ನಾವು ದುಡ್ಡು ಕೊಡಕ್ಕಾಗಲ್ಲ, ಹಣ ಕೊಡಕ್ಕಾಗಲ್ಲ, ಆಸ್ತಿ ಕೊಡಕ್ಕಾಗಲ್ಲ. ಊಟ ಅನ್ನೋದು ಒಂದು ಅಪ್ಪ ಸಾಕಪ್ಪ ಅನ್ನೋದೊಂದು ತೃಪ್ತಿ ಪಡಿಸೋ ಅಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಯಶಸ್ಸು ಕೀರ್ತಿಯನ್ನು ಕೊಡ್ಲಿ. ಯಾವಾಗ್ಲೂ ನಿಮ್ ಜೊತೆಯಲ್ಲೇ ನಾವು ನಿಮ್ಮ ಸಹಕಾರಕ್ಕೆ ನಿಂತೇ ನಿಂತಿರ್ತೀವಿ. ಯಾಕೆಂದ್ರೆ ನಾನು ಕೋವಿಡ್ ಟೈಮ್ ನಲ್ಲಿ ದಿನನಿತ್ಯ 2000 ಜನಕ್ಕೆ ಅನ್ನದಾನವನ್ನ ಮಾಡ್ತಾ ಇದ್ದೆ. 8 ತಿಂಗಳುಗಳ ಕಾಲ ಅನ್ನದಾನವನ್ನ ಮಾಡಿದೆ. ಹಾಗಾಗಿ ಅದರಿಂದ ಒಂದು ಅನುಭವ ಏನು ಅಂತ ನನಗೆ ಗೊತ್ತು. ನಿಮ್ಮ ಸಹಕಾರಕ್ಕೆ ನಾನು ನಿಂತ್ಕೊಳ್ತೀನಿ. ನಾನು ನನಗೆ ಟೈಮ್ ಆದಾಗ, ಬಿಡುವಾದಾಗ ನಾನು ಬಂದು ನಿಂತ್ಕೊಳ್ತೀನಿ. ನಿಮ್ಮ ಟೈಮಿಂಗ್ಸ್ ಹೇಳಿದಾಗ ನಾನು ಕೂಡ ಅನ್ನದಾನಕ್ಕೆ ನನ್ನ ಕೈ ಜೋಡಿಸ್ತೀನಿ.
नहीं।
ಎಲ್ರಿಗೂ ನಮಸ್ಕಾರ. ಇವತ್ತೇನು ವಿಕ್ಟೋರಿಯಾ ಹಾಸ್ಪಿಟಲ್ ನಲ್ಲಿ ನಿತ್ಯ ಸಂಸ್ಥೆ ವತಿಯಿಂದ ಒಂದು ಅನ್ನದಾಸೋಹ ಮತ್ತೆ ಹಣ್ಣು ಹಂಪಲುಗಳ ಹಂಚುವ ಕಾರ್ಯಕ್ರಮ ಬಡ ರೋಗಿಗಳಿಗೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ರಕ್ಷಿತ್ ಮತ್ತು ಏನು ನಮ್ಮ ಚಂದ್ರ ಅವರಿದ್ದಾರೆ, ಇವರು ನಿರಂತರವಾಗಿ ಇವತ್ತು ಒಂದಿನಕ್ಕೆ ಮಾಡೋಂತ ಕೆಲಸ ಅಲ್ಲ ಇದನ್ನ. ನಮ್ಮ ದಿನೇಶ್ ಗುಂಡೂರಾವ್ ಅವರು ಮತ್ತೆ ನಮ್ಮ ಮಮತಾ ಮೇಡಮ್ ಅವರು ಅಧಿಕೃತವಾಗಿ ಚಾಲನೆ ನೀಡಿದ್ದಾರೆ. ಮಾರ್ಕೆಟ್ ನಲ್ಲಿ ಈ ರೋಗಿಗಳಿಗೆ ಮತ್ತೆ ಯಾರೋ ರೋಗಿಗಳು ಕುಟುಂಬದವರಿಗೆ ಹಾಸ್ಪಿಟಲ್ ಪೇಷಂಟ್ ನೋಡಕ್ ಬರ್ತಾರೆ, ಅವ್ರಿಗೆ ಊಟ ಕೊಡ್ತಿರೋದು ನಿಜವಾದ ಸಂತೋಷ. ಇಂಥ ಒಳ್ಳೆ ಕೆಲಸ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ವೈಯಕ್ತಿಕ.
ನಮಸ್ಕಾರ, ನ್ಯೂಸ್ 15 ಎಲ್ಲ ಮಾಧ್ಯಮದವರಿಗೂ. ಮೊದಲನೇದಾಗಿ ಈ ದಿನ ವಿಶೇಷವಾದ ಒಲಂಪಸ್ ಗ್ರೂಪ್ ಹಾಸ್ಪಿಟಲ್ ಇಂದ ನಮ್ಮ ಚಾನೆಲ್ ಕಡೆಯಿಂದ ಎಲ್ಲರಿಗೂ ಒಂದು ಅನ್ನದಾಸೋಹ. ಯಾಕಂದ್ರೆ ನಾವು ಹಸಿವಿನಿಂದ ಬಡತನದಿಂದ ಬಂದಿರೋರು, ನಾವು ಯಾವುದೇ ಶ್ರೀಮಂತ ಚಿನ್ನದ ಸ್ಪೂನ್ ಇಟ್ಕೊಂಡ್ ಬಂದಿಲ್ಲ. ಹಸಿವು ನಮಗೆ ಗೊತ್ತು, ಕಷ್ಟ ನಮಗೆ ಗೊತ್ತು. ಅದಕ್ಕೆ ಈ ಕಾನ್ಸೆಪ್ಟ್ ಮಾಡಿ ಎಲ್ಲರಿಗೂ ಒಂದು ಹಸಿವಿನಿಗೆ ನಮ್ಮ ಕೈಲಾದಷ್ಟು ಸಾವಿರಾರು ಜನ ಲಕ್ಷಾಂತರ ಜನಕ್ಕೆ ಆಗಲ್ಲ, ನಮ್ಮ ಕೈ ದೇವರು ಎಷ್ಟು ಶಕ್ತಿ ಕೊಟ್ಟಿದಾರೋ ಅಷ್ಟಿಗೆ ನಾವು ಒಂದು ವಿಶೇಷವಾದ ಕಾರ್ಯಕ್ರಮ ಅನ್ನದಾಸೋಹ ಮಾಡಲಿ ಈ ದಿನ ಯಶಸ್ವಿ ಆಯಿತು. ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಬಂದಿದ್ರು, ನಮ್ಮ ಗುರುಗಳಾದ ಸದಾನಂದ ಸ್ವಾಮಿರವರು ಬಂದಿದ್ದಾರೆ. ಯಾಕಂದ್ರೆ ನನ್ನ ಯಾವುದೇ ಒಂದು ಸಮಾಜ ಸೇವೆಗೆ, ಮಾಧ್ಯಮ ಸೇವೆಗೆ ಬೆನ್ನೆಲುಬಾಗಿ ಒಂದು ಸಿಂಹದಂತೆ ನಿಲ್ಲೋರೆ ಸದಾನಂದ ಸ್ವಾಮಿ ಸರ್ ಅವರು. ಯಾಕಂದ್ರೆ ಇದು ನೇರವಾಗಿ ಮುಖಸ್ತುತಿ ಅಲ್ಲ, ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ. ಇಂಥ ಒಂದು ಸಮಾಜ ಸೇವೆಗೆ ಬೆನ್ ತಟ್ಟಬೇಕು, ಯುವಕರಿಗೆ ಪ್ರೋತ್ಸಾಹ ಮಾಡಬೇಕು. ಇದನ್ನ ನಮ್ಮ ಸೈಯದ್ ಸಾರು, ವಿಶ್ವ ಮೇಡಮ್ ಒಂದೇ ಮಾತು ಹೇಳ್ದೆ ನನ್ನ ಮೀಡಿಯಾದವರಿಗೆ, ಸರ್ ನಾನು ದುಡ್ಡು ಮುಖ್ಯ ಅಲ್ಲ ಸರ್, ನಾನು ಬಂದ್ ಮಾಡ್ಕೊಡ್ತೀನಿ ಸಮಾಜ ಸೇವೆ. ಇಂಥ ಮಾಧ್ಯಮದವ್ರು ಬೇಕು, ಇಂಥ ಸಹಕಾರ ಮಾಡುವ ಒಂದು ಬೆನ್ನೆಲುಬುಗಳು ನನಗೆ ಬೇಕು. ನಿಜವಾಗ್ಲೂ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ನಾನು ಧನ್ಯವಾದಗಳು. Thank
ಎಲ್ಲರಿಗೂ ನಮಸ್ಕಾರ. ಜೈ ಕರ್ನಾಟಕ ಮಾತೆ. ನನ್ನ ಹೆಸರು ಲೋಗುರಿ ಸುಮಂತ್ ಅಂತ. ಇವತ್ತು ಏನು ನಮ್ಮ ಒಲಿಂಪಸ್ ಗ್ರೂಪ್ ಆಫ್ ಹಾಸ್ಪಿಟಾಲಿಟಿ ನಿತ್ಯ ಜನಸೇವಾ ಟ್ರಸ್ಟ್ ವತಿಯಿಂದ ಇಲ್ಲಿ ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ನಿತ್ಯ ಅನ್ನದಾನ ಸೇವೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಪ್ರಾರಂಭಿಸ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಾಹೇಬ್ರು ದಿನೇಶ್ ಗುಂಡೂರಾವ್ ಸಾಹೇಬ್ರು ಬಂದು ಚಾಲನೆ ನೀಡಿದ್ದಾರೆ. ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ. ಇಲ್ಲಿ ಸುಮಾರು ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲು ತುಂಬಾ ಒಂದು ದೊಡ್ಡ ಹಾಸ್ಪಿಟಲ್ ಬೆಂಗಳೂರಲ್ಲಿ. ತುಂಬಾ ಹಳೆ ಹಾಸ್ಪಿಟ್ಲ್, ಎಲ್ಲರಿಗೂ ಗೊತ್ತಾಗಿದೆ. ಇಡೀ ಕರ್ನಾಟಕದಿಂದ, ಆಂಧ್ರದಿಂದ, ಎಲ್ಲೆಲ್ಲಿಂದನೋ ಬಂದು ಇಲ್ಲಿ ಟ್ರೀಟ್ಮೆಂಟ್ ಪಡ್ಕೊಂತ ಇರ್ತಾರೆ. ಇಲ್ಲಿ ಎಲ್ಲಾ ವ್ಯವಸ್ಥೆಗಳು ಇದೆ. ಸರ್ಕಾರನೇ ಎಲ್ಲಾ ವ್ಯವಸ್ಥೆಗಳು ಮಾಡ್ಲಿಕ್ಕೆ ಎಲ್ಲ ಅದೆಷ್ಟು ಮಾಡಿದ್ದಾರೆ. ಬಟ್ ಆದ್ರೂ ಇಲ್ಲಿ ಜನ ಬರೋರ್ಗೆ ತಿನ್ನೋದಕ್ಕಾಗ್ಲಿ ಉಳ್ಕೊಳ್ಳೋದಕ್ಕಾಗ್ಲಿ ಏನೋ ಒಂದು ನಮ್ಮ ಒಲಿಂಪಸ್ ಟ್ರಸ್ಟ್ ಕಡೆಯಿಂದ ಅವರು ಏನೋ ಒಂದು ಚಾಲನೆ ಮಾಡ್ಬೇಕು, ಜನಸೇವೆ ಮಾಡ್ಬೇಕು ಅಂತ ಮುಂದೆ ಒಂದು ಹೆಜ್ಜೆ ಹಾಕಿದ್ದಾರೆ. ಅವ್ರಿಗೆ ಯಶಸ್ಸು ಆಗ್ಲಿ, ಅವ್ರಿಗೊಂದು ದೇವರು ಎಲ್ಲ ಒಂದು ಎಲ್ಲಾರ ಆಶೀರ್ವಾದ, ಕನ್ನಡ ಜನತೆಯ ಆಶೀರ್ವಾದ ಎಲ್ಲ ಅವ್ರ ಮೇಲೆ ಇರಲಿ, ಎಲ್ಲ ಒಳ್ಳೇದಾಗ್ಲಿ. ಯಾಕೆಂದ್ರೆ ಅನ್ನದಾನ ಮಾಡೋದಂದ್ರೆ ಎಲ್ಲರಿಗೂ ಇರ್ಬೋದು, ಬಟ್ ದಾನ ಮಾಡೋದಿದೆಯಲ್ಲ, ಅನ್ನದಾನ ಅನ್ನೋದು ತುಂಬಾ ಶ್ರೇಷ್ಠವಾದದ್ದು. ಹಾಗಾಗಿ ಸುಮಾರು ಜನಕ್ಕೆ ಡೈಲಿ ಅವರು ಅನ್ನದಾನ ಮಾಡ್ಬೇಕು ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ. ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.